ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ನಿಮ್ಮೆಲ್ರಿಗೂ ಸ್ವಾಗತ. ನೆನೆ ಸಂಚಿಕೆಯಲ್ಲಿ ಏನಾಯಿತು ಅಂತ ನೀವೆಲ್ಲರೂ ನೋಡಿದ್ವಿ. ಇವತ್ತಿನ ಸಂಚಿಕೆ ಸ್ಟಾರ್ಟಿಂಗಲ್ಲಿ ಮೊದಲನೇದಾಗಿ ಆರು ಜೋಡಿಗಳಲ್ಲಿ ಫಸ್ಟ್ ಮೂರು ಜೋಡಿನ ಕರೆದು ಕ್ವಶನ್ ಆನ್ಸರ್ ಕೇಳ್ತಾರೆ. ಅದಾದಮೇಲೆ ಈ ಮೂರು ಜೋಡಿನೂ ಸ್ಟೇಜ್ ಮೇಲೆ ಕರೀತಾರೆ. ಎಲ್ಲರೂ ಬಂದು ನಿಂತ್ಕೊತಾರೆ. ಫಸ್ಟು ಸೂರ್ಯ ಮತ್ತು ಶ್ರುತಿ ಆನ್ಸರ್ ಮಾಡ್ತಾರೆ. ಶ್ರುತಿ ಹೇಳ್ತಾಳೆ, ಅಂದ್ಕೊಂಡಿದ್ದನ್ನ ತೊಗೋಬೇಕು, ಇಷ್ಟ ಬಂದಿದ್ದನ್ನ ತಿನ್ನಬೇಕು, ಬೇಕಾದಂಗೆ ಶಾಪಿಂಗ್ ಮಾಡಬೇಕು, ಇಷ್ಟಿದ್ರೆ ಸಾಕು, ಅದೇ ನಮಗೆ ತೃಪ್ತಿಯಾದ ಜೀವನ ಅಂತ ಹೇಳ್ತಾರೆ. ಅದಾದಮೇಲೆ ರೋಹಿಣಿ ಮತ್ತು ಮನೋಜ ಹೇಳ್ತಾರೆ, ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು, ನನಗಂತೂ ದಿನದಲ್ಲಿ ನಾಲ್ಕು ಜನಕ್ಕೆ ಸಹಾಯ ಮಾಡದೆ ಹೋದರೆ ಇರೋದಕ್ಕೆ ಆಗೋದಿಲ್ಲ, ನನಗೆ ನಮ್ಮಮ್ಮ ಈ ತ ಇದೇ ಥರ ಹೇಳ್ಕೊಟ್ಟಿರೋದು ಅಂತ ಹೇಳ್ತಾನೆ. ಅದಕ್ಕೆ ರೋಹಿಣಿನೂ ಹೇಳ್ತಾಳೆ, ನಮಗಂತೂ ಯಾರಿಗಾದರೂ ಸಹಾಯ ಮಾಡಲಿಲ್ಲ ಅಂದರೆ ಕೊರಗ್ತಾ ಇರುತ್ತೆ, ಅಯ್ಯೋ ಯಾರಿಗೆ ಎಲ್ಲಿ ಹಸ್ಕೊಂಡಿದ್ದಾರೋ ಅವ್ರನ್ನೇ ನಾವು ನೋಡಿಲ್ವೋ, ನಮ್ಮ ಕಣ್ಗೆ ಅವ್ರು ಕಾಣಿಸಿಲ್ವೋ ಅಂತ ಈ ಥರ ಸುಮ್ಮನೆ ಸುಮ್ಮನೆ ಡೈಲಾಗ್ ಹೊಡಿತಾ ಇರ್ತಾರೆ. ಈ ಕಡೆ ಸೂರ್ಯ ಅದಕ್ಕೆ ರಿಯಾಕ್ಷನ್ ಕೊಡ್ತಾ ಇರ್ತಾನೆ. ಯಾಕೆ ಅಂತ ಹೇಳಿದರೆ ಅವ್ನು ಹೇಳ್ತಿರೋದೆಲ್ಲ ಬರೀ ಸುಳ್ಳು. ಇದಾದಮೇಲೆ ಸೂರ್ಯ ಮತ್ತು ಮೀನಾ ಟರ್ನ್ ಬರುತ್ತೆ. ಇವಾಗ ಸೂರ್ಯ ಹೇಳ್ತಾನೆ, ಮನುಷ್ಯನಿಗೆ ತೃಪ್ತಿ ಅನ್ನೋದೇ ಆಗೋದಿಲ್ಲ, ಅವ್ನು ತೃಪ್ತಿ ಆಗೋದು ಒಂದೇ ವಿಷಯಕ್ಕೆ, ಅದು ಊಟದ ವಿಷಯಕ್ಕೆ, ಹೊಟ್ಟೆ ತುಂಬ್ದಂಗೆ ಮಾತ್ರ ತೃಪ್ತಿ ಅಂತ ಹೇಳ್ತಾನೆ. ಇನ್ನು ಎಷ್ಟೇ ಇದ್ದರೂ ಇನ್ನೂ ಬೇಕು ಇನ್ನೂ ಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ ಮನುಷ್ಯನ ಜೀವನಕ್ಕೆ ಅಂತ ಸೂರ್ಯ ಹೇಳ್ತಾನೆ. ಇದಕ್ಕೆ ಜ ಜಡ್ಜಸ್ ಎಲ್ಲರೂ ಇಂಪ್ರೆಸ್ ಆಗ್ತಾರೆ. ಮನುಷ್ಯನ ಜೀವನದಲ್ಲಿ ಕಷ್ಟ ಅನ್ನೋದು ಇದ್ದೇ ಇರುತ್ತೆ, ಸಮುದ್ರದ ಅಲೆಗಳಿದ್ದಾಗೆ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಹೌದು, ಒಂದು ದೊಡ್ಡ ಅಲೆ ಒಂದು ಚಿಕ್ಕ ಅಲೆ, ಅದನ್ನು ಅಲೆಗಳ ಜೊತೆ ಆಟ ಆಡಿಕೊಂಡು ನಾವು ನಮ್ಮ ಜೀವನನ ಸಾಗಿಸ್ಬೇಕು ಅಂತ ಸೂರ್ಯ ಹೇಳ್ತಾನೆ. ತುಟಿ ಮತ್ತು ಕಣ್ಣು ಭಗವಂತ ಒಂದೇ ಮುಖದಲ್ಲಿ ಕೊಟ್ಟಿದ್ದಾನೆ. ತುಟಿ ನಗೋದನ್ನ ಕಣ್ಣು ಅಳೋದನ್ನ ಒಂದಕ್ಕೊಂದು ನೋಡೋಕ್ಕಾಗಲ್ಲ. ಬದುಕು ಅಂದ್ರೇ ಅದು ಹೋರಾಡೋದೇ ತೃಪ್ತಿ ಅಂತ ಮೀನಾ ಹೇಳ್ತಾಳೆ. ಇವಾಗ ಸೂರ್ಯ ಹೋರಾಡ್ತಾ ಹೋರಾಡ್ತಾ ಬದುಕೋದೇ ಸಂತೃಪ್ತಿ ಅಂತ ಹೇಳ್ತಾನೆ. ಇದಕ್ಕೆಲ್ಲರೂ ಚಪಾಳೆ ತರ್ತಾರೆ. ಈ ಕಡೆ ಮನೋಜ ಮತ್ತು ರೋಹಿಣಿ ಹುರ್ಕೊತಾ ಇರ್ತಾರೆ. ಇವಾಗ ಜಡ್ಜಸ್ ಹೇಳ್ತಾರೆ, ಗುಡ್ ಗುಡ್ ಗುಡ್, ಮನೇಲಿ ಜಗಳ ಆದರೆ ಮೊದಲು ಯಾರು ಸಾರಿ ಕೇಳ್ತಾರೆ ಅಂತ. ಅದಕ್ಕೆ ಮನೋಜ ಮತ್ತು ರೋಹಿಣಿ ಹೇಳ್ತಾರೆ, ನಾವಿಬ್ಬರು ಸಾರಿ ಕೇಳೋ ಇದೇ ಬರೋದಿಲ್ಲ, ಯಾಕೆಂದರೆ ನಾವು ಜಗಳನೇ ಆಡೋದಿಲ್ಲ, ಒಬ್ರಿಗೊಬ್ರು ಅನ್ಯೋನ್ಯವಾಗಿರ್ತೀವಿ ಅಂತ ಮನೋಜ ಹೇಳ್ತಾನೆ. ಇವಾಗ ಶ್ರುತಿ ಮತ್ತು ರವಿ ಹೇಳ್ತಾರೆ. ಶ್ರುತಿ ಹೇಳ್ತಾಳೆ, ನಾ ನಮ್ಮಿಬ್ಬರಲ್ಲಿ ಯಾರೇ ಜಗಳಕ್ಕಾದರೂ ಮೊದಲು ಸಾರಿ ಕೇಳೋದು ರವಿನೇ, ಯಾಕೆ ಅಂತ ಹೇಳಿದ್ರೆ ನಮ್ಮದು ಲವ್ ಮ್ಯಾರೇಜು, ನಾನು ನಮ್ಮ ಮನೆಯವ್ರನ್ನ ಬಿಟ್ಟೆಲ್ಲ ಬಂದಿರ್ತೀನಿ, ಹಾಗಾಗಿ ನಮ್ಮಿಬ್ಬರ ಮಧ್ಯೆ ಫಸ್ಟು ಯಾರೇ ಜಗಳ ಸ್ಟಾರ್ಟ್ ಮಾಡಿದ್ರು ತಪ್ಪು ನಂದೇ ಇದ್ರೂ ಅದಕ್ಕೆ ರವಿನೇ ಸಾರಿ ಕೇಳ್ತಾನೆ ಅಂತ ಶ್ರುತಿ ಮತ್ತು ರವಿ ಹೇಳ್ತಾರೆ. ಇವಾಗ ಆಗ ಸೂರ್ಯ ಮತ್ತು ಮೀನನ್ ಟರ್ನು. ಸೂರ್ಯ ಹೇಳ್ತಾನೆ, ನಾವಂತೂ ಭಯಂಕರ ಜಗಳ ಆಡ್ತೀವಿ ಸರ್, ದಿನ ಬೆಳಗಾದರೆ ಜಗಳ ಕಾಯ್ದೆ ಹೋದರೆ ನಮಗೆ ಸಮಾಧಾನನೇ ಇರಲ್ಲ, ನಿಜ ಹೇಳ್ತೀನಿ ಸರ್, ಆದರೆ ನಮ್ಮಿಬ್ಬರಲ್ಲಿ ಯಾರೂ ಸಾರಿ ಕೇಳಲ್ಲ ಅಂತ ಹೇಳ್ತಾನೆ. ಆವಾಗ ಮೀನಾ ಮೈಕ್ ಇಸ್ಕೊಂಡು ಹೇಳ್ತಾನೆ, ಸಾರಿ ಕೇಳೋದ್ರಲ್ಲಿ ಅರ್ಥನೇ ಇರಲ್ಲ, ಅವ್ರು ತುಂಬ ಬೇಜಾರಲ್ಲಿದ್ದರೆ ಅದು ನನಗೆ ಗೊತ್ತಾಗುತ್ತೆ, ಅದಕ್ಕೆ ನಾನು ಅವ್ರು ಬೇಜಾರಲ್ಲಿದ್ದಾಗ ಅವ್ರು ಇಷ್ಟವಾದ ತಿಂಡಿ ಮಾಡ್ಕೊಡ್ತೀನಿ, ಅದನ್ನು ಅವ್ರು ಖುಷಿ ಖುಷಿಯಾಗಿ ತಿಂತಾರೆ ಅಂತ ಮೀನಾ ಹೇಳ್ತಾಳೆ. ಇವಾಗ ಸೂರ್ಯ ಹೇಳ್ತಾನೆ, ಹೌದು, ನಾ ಇವಳು ಏನಾದರೂ ಬೇಜಾರಲ್ಲಿದ್ದರೆ ನಾನು ಅವಳಿಗೆ ಹಲ್ವ ತಂದು ಕೊಟ್ಬಿಡ್ತೀನಿ, ಆವಾಗ ಅವಳು ಮನಸ್ಸಲ್ಲೇ ಕ್ಷಮಿಸ್ಬಿಡ್ತಾಳೆ ಅಂತ.
ಮಲ್ಲಿಗೆ ಹೂವು ಎಲ್ಲ ತಂದ್ಕೊಡೋಕೆ ಹೋಗೋದಿಲ್ಲ, ದಿನ ಬೆಳಗಾದರೆ ಅದರಲ್ಲೇ ಮುಳುಗಿ ಹೇಳ್ತಿರ್ತಾಳೆ. ಅದಕ್ಕೆ ಹೂವು ಎಲ್ಲ ತಂದ್ಕೊಡೋದಲ್ಲ, ತಿಂಡಿ ಮಾತ್ರ ತಂದ್ಕೊಡ್ತೀನಿ, ನಿಮ್ಗೊಂದೆಲ್ಲ ನಿಜ ಹೇಳ್ತೀನಿ ಸರ್, ಆದರೂ ಇವಳು ದೊಡ್ಡ ತಿಂಡಿ ಪೋತಿ ಅಂತ ಸೂರ್ಯ ಹೇಳ್ತಿರ್ತಾನೆ. ಅದಕ್ಕೆ ಎಲ್ಲರೂ ನಗ್ತಿರ್ತಾರೆ. ಈ ಕಡೆ ಮನೋಜ ಮತ್ತು ರೋಹಿಣಿ ಮಾತಾಡ್ತಿರ್ತಾರೆ. ಸಾರಿ ಕೇಳೋದು ಯಾರು ಅಂದರೆ ಇಲ್ದಿರೋದೆಲ್ಲ ಮಾತಾಡ್ತಾನೆ, ಎಲ್ಲ ತಳ್ಕೊಂಬಳಕ ಅಂತ ಮನೋಜ ಊರ್ಕೊಂಡು ಮಾತಾಡ್ತಿರ್ತಾನೆ. ಇವಾಗ ಜ ಆ್ಯಂಕರ್ ಹೇಳ್ತಾರೆ, ಇಲ್ಲಿಗೆ ಈ ಇವತ್ತಿನ ಎಲ್ಲ ಸಂಚಿಕೆಗಳು ಮುಗೀತು, ಇವಾಗ ವಿನ್ನರ್ ಯಾರು ಅಂತ ಅನೌನ್ಸ್ ಮಾಡೋದು ಒಂದೇ ಬಾಕಿ, ಎಲ್ಲರೂ ನಿಮ್ಮ ನಿಮ್ಮ ಹೆಂಡತಿ ಜೊತೆನೇ ಹೋಗಿ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ನೀವು ದಯವಿಟ್ಟು ಅಂತ ಕೇಳೋದೇ ಬೇಡ, ನಾವೇ ಹೋಗ್ತೀವಿ, ಯಾಕೆಂದರೆ ನಡುಗಳೆಲ್ಲ ಬಿದೋಗ್ತಿದೆ ಅಂತ ಸೂರ್ಯ ಹೇಳ್ತಾನೆ. ಇವಾಗ ಎಲ್ಲರೂ ತುಂಬ ಖುಷಿಯಿಂದ ನಗ್ತಿರ್ತಾರೆ. ಇವಾಗ ಜಡ್ಜಸ್ಸು ಸ್ಟೇಜ್ ಮೇಲೆ ಬಂದು ಮಾತಾಡ್ತಿರ್ತಾರೆ, ಒಬ್ಬೊಬ್ಬರ ಬಗ್ಗೆನೇ ಹೇಳ್ತಾ ಇರ್ತಾರೆ. ಎಲ್ಲರ ಬಗ್ಗೆನೂ ಹೇಳ್ತಿದ್ದಾಗ ರೋಹಿಣಿ ಮತ್ತು ಮನೋಜನ್ ಬಗ್ಗೆನೂ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವರಿಬ್ಬರು ಇದಕ್ಕೆ ವಿನ್ ಆಗೋ ಅರ್ಹತೆಯೇ ಇಲ್ಲ ಅಂತ ಹೇಳಿ ಮಾನ ಮರ್ಯಾದೆ ಕಳೀತಾರೆ. ಅವರಿಬ್ಬರು ಸ್ಟೇಜ್ ಬ್ಯಾಕ್ ಸೈಡಲ್ಲಿ ಮಾತಾಡ್ಕೊಂಡಿರ್ತಾರೆ, ನಾವು ಈ ರೀತಿ ಸುಳ್ಳು ಹೇಳೋಣ, ಈ ಈ ರೀತಿ ಮಾತಾಡೋದ್ರಿಂದ ಪ್ರೈಸ್ ನಮಗೆ ಬರುತ್ತೆ, ಈ ಥರ ಸಹಾಯ ಮಾಡ್ತೀವಿ ಅಂತೆಲ್ಲ ಹೇಳೋಣ ಅಂತ ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ಬಂದು ಮಾತಾಡಿರ್ತಾರೆ. ಆ ವಿಡಿಯೋನ ಎಲ್ಲರ ಮುಂದೆ ಟೆಲಿಕಾಸ್ಟ್ ಮಾಡ್ತಾರೆ, ಎಲ್ಲರೂ ಅದನ್ನು ನೋಡ್ತಾರೆ. ರೋಹಿಣಿ ಮತ್ತು ಮನೋಜನ್ ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗುತ್ತೆ. ಮತ್ತು ಸ್ಟೇಜ್ ಮೇಲೆ ಬಂದು ಹೇಳ್ತಾರೆ, ಒಬ್ರಿಗೊಬ್ರು ಜಗಳನೇ ಆಡೋದಿಲ್ಲ ಅಂತಂದರೆ ಅವ್ರ ಮಧ್ಯೆ ತುಂಬ ಗುಟ್ಗಳಿರುತ್ತೆ, ಹೇಳ್ದಿರ ಅದನ್ನು ಮೇಂಟೈನ್ ಮಾಡ್ತಾ ಇರ್ತಾರೆ, ಅವ್ರು ಮಾತ್ರ ಜಗಳ ಮಾಡೋಕೆ ಮಾಡದೇ ಇರೋಕ್ಕೆ ಸಾಧ್ಯ. ಗಂಡ ಹೆಂಡತಿ ಅಂದಮೇಲೆ ಜಗಳ ಮಾಡಿ ಅನ್ಯೋನ್ಯವಾಗಿರೋದೇ ಒಂದು ಕುಟುಂಬ. ನಾನೊಬ್ಬ ಜಡ್ಜಾಗಿ ಇಷ್ಟು ಜನದ ಲಾಯರಾಗಿ ಎಲ್ಲರನ್ನೂ ನೋಡಿ ಈ ನನ್ನ ಅನುಭವ ನನಗಾಗಿದೆ ಅಂತ ಜಡ್ಜಸ್ ಕೂಡ ಹೇಳ್ತಾರೆ. ಈ ಕಡೆ ರೋಹಿಣಿ ಮುಖ ನೋಡೋಕ್ಕಾಗ್ತಿರಲ್ಲ, ಯಾಕೆ ಅಂತ ಹೇಳಿದ್ರೆ ಅವಳೇ ತಾನೇ ತುಂಬ ಗುಟ್ಗಳನ್ನೆಲ್ಲ ಗುಟ್ಟು ಮಾಡಿಟ್ಟಿರೋದು. ಹಾಗಾಗಿ ಇದಾದಮೇಲೆ ಶ್ರುತಿ ಮತ್ತು ರವಿಗೆ ಹೇಳ್ತಾರೆ, ನೀವಿಬ್ಬರು ಇನ್ನೂ ಮದುವೆನೇ ಆಗಿಲ್ಲ, ಲವರ್ಸೇ ಆಗಿದ್ದೀರಾ ಅಂತ. ಹೌದಾ ಸರ್, thank you sir, ನಾವು ಯಾವಾಗಲೂ ಲವರ್ಸ್ ಆಗಿರೋದಕ್ಕೆ ಇಷ್ಟಪಡ್ತೀವಿ ಅಂತ ಶ್ರುತಿ ರಿಯಾಕ್ಟ್ ಮಾಡ್ತಾಳೆ. ಇವಾಗ ವಿನ್ನರ್ನ ಅನೌನ್ಸ್ ಮಾಡ್ತಾರೆ. ವಿನ್ನರ್ ಯಾರಾಗಿರೋದು ಅಂತ ಅಂದರೆ ಸೂರ್ಯ ಮತ್ತು ಮೀನಾ ಅಂತ ಹೇಳ್ತಾರೆ. ಅವರಿಬ್ರಿಗಂತೂ ತುಂಬ ಖುಷಿ ಆಗ್ತಾರೆ. ಈ ಕಡೆ ಅಂತೂ ಮನೋಜ ರೋಹಿಣಿ ಮುಖ ನೋಡೋಕ್ಕಾಗ್ತಿರಲಿಲ್ಲ, ಫುಲ್ಲು ಹುರ್ಕೊಂಬಿಟ್ಟಿರ್ತಾರೆ. ಈಗ ಅವ್ರಿಗೆ ಪ್ರೈಸ್ ಎಲ್ಲ ಕೊಟ್ಟು ಚೆಕ್ ಎಲ್ಲ ಕೊಡ್ತಾರೆ. ಚೆಕ್ ಕೊಟ್ಟಾಗ ಅಯ್ಯೋ ಇದೇನಿದು, ಇದು ಈ ಥರ ಕೊಡ್ತಿದ್ದೀರ, ಇದನ್ನು ಯಾವ ಬ್ಯಾಂಕಲ್ಲೂ ತೊಗೊಳ್ಳೋದಿಲ್ಲ ಅಂತ ಹೇಳ್ತಾನೆ. ಆವಾಗ ಅಲ್ಲಿ ಜಡ್ಜ್ ಹೇಳ್ತಾರೆ, ಅಕೌಂಟ್ ನೀವು ಅಕೌಂಟ್ ಡೀಟೇಲ್ಸ್ ಕೊಟ್ಟಿದ್ದೀರಲ್ಲ, ಅಮೌಂಟು ನಿಮ್ಮ ಅಕೌಂಟ್ಗೆ ಹೋಗುತ್ತೆ, ಇದು ಬರೀ ಫೋಟೋಗಷ್ಟೇ ಅಂತ. ಸೂರ್ಯ ಮೀನನ್ಗಂತೂ ತುಂಬ ಖುಷಿ ಆಗ್ತಿರುತ್ತೆ. ಇನ್ನು ಈ ಕಡೆ ಮನೋಜ ಮತ್ತು ರೋಹಿಣಿ ಮನೆಗೆ ಬರ್ತಾರೆ. ಅವ್ರ ಅತ್ತೆ ಆರತಿ ಇಟ್ಕೊಂಡು ನಿಂತಿರ್ತಾಳೆ. ಇವರಿಬ್ರು ವಿನ್ ಆಗಿಲ್ಲ ಅನ್ನೋದು ಕೇಳಿ ಅವಳಿಗಂತೂ ಫುಲ್ಲು ಬೇಜಾರಾಗುತ್ತೆ. ರವಿ ಶ್ರುತಿನೂ ಬರ್ತಾರೆ. ಶ್ರುತಿ ಹತ್ರ ಹೇಳ್ತಿರ್ತಾನೆ ರವಿ, ನಿಂಗೇನು ಬೇಜಾರಿಲ್ಲ ಅಲ್ವಾ ಅಂತ. ಅಯ್ಯೋ ಜಡ್ಜಸ್ ನಮ್ಗೆ ಒಳ್ಳೆ ಲವರ್ ಅಂದ್ರಲ್ಲ, ಅದನ್ನು ಕೇಳಿ ನಂಗೆ ತುಂಬ ಖುಷಿ ಆಯಿತು ಅಂತ ಶ್ರುತಿ ಹೇಳ್ತಾಳೆ. ಈ ಕಡೆ ನೀವಿಬ್ಬರು ಒಳ್ಳೆ ಜೋಡಿ ಕಣಮ್ಮ ಅಂತ ಹೇಳ್ತಾಳೆ. ಅತ್ತೆ ನಾವಿಬ್ಬರು ಒಳ್ಳೆ ಜೋಡಿ ಅಂತ ನಮಗೂ ಗೊತ್ತು ಅಂತ ಶ್ರುತಿ ಹೇಳ್ತಾಳೆ. ಅಯ್ಯೋ ದೀಪ ಹಚ್ಚ್ರಿ, ಆರತಿ ಮಾಡ್ತೀನಿ, ನನ್ನ ಮಗ ಸೊಸೆ ಗೆದ್ದಿದ್ದಾರೆ ಅಂತ ಹೇಳ್ತಾಳೆ ಶಾಂತಿ. ಆವಾಗ ರವಿ ಮತ್ತು ಶ್ರುತಿ ಹೇಳ್ತಾರೆ, ನಾವೆಲ್ಲ ಗೆದ್ದಿರೋದು ಅಂತ.
ಅಷ್ಟರಲ್ಲೇ ಮೀನಾ ಅವ್ರ ಅಮ್ಮನೂ ಮತ್ತು ತಂಗಿ ಬರ್ತಾರೆ. ಕನಕ ಕೇಳ್ತಾಳೆ, ಅಕ್ಕನೂ ಮತ್ತು ಬಾವ ಇನ್ನೂ ಬಂದಿಲ್ವಾ ಅಂತ. ಫೋಟೋ ತೆಗ್ಸ್ಕೊಬೋದು ಅಂತ ಹೇಳಿ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡೋಕೆ ಹೋಗಿದ್ದಾರೆ, ಅಲ್ಲಿಂದ ಅವಮಾನ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಅವನೆಲ್ಲಿ ಕುಡ್ಕೊಂಡು ಬಿದ್ದಿದ್ದಾನೆ, ಇವಳೆಲ್ಲಿ ಹೊರಗಡೆ ಕಾಯ್ಕೊಂಡು ನಿಂತಿದ್ದಾಳೆ ಅವನಿಗೋಸ್ಕರ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ತಮಟೆ ಸೌಂಡ್ ಕೇಳುತ್ತೆ. ಆವಾಗ ಹೇಳ್ತಾರೆ, ಯಾವುದೋ ದೇವ್ರು ಹೋಗ್ತಿರ್ಬೋದು ಅದಕ್ಕೆ ಅಂತ ಮಾತಾಡ್ಕೊತಾರೆ. ನೋಡಿದ್ರೆ ಮೀನನು ಸೂರ್ಯ ಬರ್ತಾ ಇರ್ತಾರೆ. ಅವ್ರ ಜೊತೆ ಅವ್ರ ಫ್ರೆಂಡ್ಸ್ ಎಲ್ಲ ಸೂರ್ಯನ ಎತ್ಕೊಂಡು ಫುಲ್ ತಮಟೆ ಬಾರಿಸ್ಕೊಂಡು ಫುಲ್ ಒಳ್ಳೆ ಇದ್ರಲ್ಲಿ ಬರ್ತಾ ಇರ್ತಾರೆ. ಅದನ್ನ ನೋಡ್ಬಿಟ್ಟು ಇವನಿಗೇನಾಯ್ತು ಹಿಂಗೆ ಅಂತ ಶಾಂತಿ ಆಶ್ಚರ್ಯದಿಂದ ನಿಂತಿರ್ತಾಳೆ. ಆವಾಗ ರವಿ ಮತ್ತು ಶ್ರುತಿ ಹೇಳ್ತಾರೆ, ಇವರೇ ಅಮ್ಮ ವಿನ್ ಆಗಿರೋದು ಅಂತ. ವಿನ್ ಆಗಿರೋದಕ್ಕೆ ಸೆಲೆಬ್ರೇಟ್ ಮಾಡ್ತಿದ್ದಾರಂತೆ. ಈ ಕಡೆ ಸೂರ್ಯ ಅಂತೂ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡ್ತಾ ಇರ್ತಾನೆ, ಮೀನಾ ನಿಂತ್ಕೊಂಡು ನೋಡ್ತಿರ್ತಾಳೆ. ಇದು ಇಷ್ಟು ಇವತ್ತಿನ ಸಂಚಿಕೆ ಆಗಿತ್ತು. ಇನ್ನು ಇನ್ನು ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನ ತೋರಿಸ್ತಿದ್ರು. ಅದ್ರಲ್ಲಿ ಮಂಜುನ್ ಬರ್ತಡೇ ಇರುತ್ತೆ. ಮೀನಾ ಸೂರ್ಯನ ಹತ್ರ ಕೇಳ್ತಾಳೆ, ಇವತ್ತು ಮಂಜುನ್ ಬರ್ತಡೇ ಅಂತ, ಅದಕ್ಕೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳ್ತಾನೆ. ಇಲ್ಲ, ಅದ್ರ ಬಗ್ಗೆ ಏನೂ ಯೋಚನೆ ಮಾಡಿಲ್ಲ ಅಂದಾಗ ಯೋಚನೆನೂ ಮಾಡೋಡ, ಹೋಗೋದಕ್ಕೂ ಹೋಗ್ಬೇಡ ಅಂತ ಹೇಳ್ತಾನೆ. ಈ ಕಡೆ ಮಂಜ ಅವರಮ್ಮ ಕನಕ ಎಲ್ಲ ದೇವಸ್ಥಾನದ ಹತ್ರ ಕಾಯ್ಕೊಂಡು ನಿಂತಿರ್ತಾರೆ. ಅಕ್ಕ ಬರಲ್ಲಮ್ಮ, ನಾನು ಹೊರಡ್ತೀನಿ ಅಂತ ಮಂಜ ಇನ್ನೇನು ಹೊರಡ್ತಿರ್ಬೇಕು, ಅಷ್ಟರಲ್ಲಿ ಮೀನಾ ಬರ್ತಾಳೆ. ಮೀನಾ ಬಂದು ಎಲ್ರಿಗೂ ಪ್ರಸಾದ ಹಂಚ್ತಿರ್ತಾಳೆ. ಅವಾಗ ಪ್ರಸಾದ ಇಸ್ಕೊಳ್ಳೋದಕ್ಕೆ ಅಲ್ಲಿ ಸೂರ್ಯನೂ ಬರ್ತಾನೆ. ಸೂರ್ಯ ಬಂದಿದ್ದು ನೋಡಿ ಇಬ್ಬರು ಶಾಕಾಗಿ ನಿಂತ್ಕೊತಾರೆ. ಅಂದರೆ ಸೂರ್ಯ ಹೋಗ್ಬೇಡ ಅಂತ ಹೇಳಿದ್ರು ಮೀನಾ ಬಂದಿರೋದ್ರಿಂದ ಸೂರ್ಯನಿಗೆ ಬೇಜಾರಾಗುತ್ತೆ. ಇದಿಷ್ಟು ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅನ್ನೋದನ್ನ ತೋರಿಸಿದ್ದಾರೆ. ಇನ್ನು ಏನಾಗುತ್ತೆ ಅನ್ನೋದನ್ನ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದಿರೋ ಅಂತ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಏನು ಅಪ್ಡೇಟ್ಸ್ ಅನ್ನೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಂದರೆ ಟಿ ವಿಗೂ ಮುಂದೆ ಮುಂಚೆನೇ ಟಿ ವಿಗೂ ಮೊದಲೇ ನೀವು ನಮ್ಮ ಚಾನಲಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡ್ಬೋದು. ಅಪ್ಲೋಡ್ ಆದ ತಕ್ಷಣ ನೀವು ನೋಟಿಫಿಕೇಷನ್ ಬರಬೇಕು ಅಂದರೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.